ನಮಸ್ಕಾರ, ನಾನು Shweta Karthik. Welcome back to P V Loka. ಹಿಂದಿನ ಸಂಚಿಕೆಯಲ್ಲಿ ನಾವು ಆಕ್ಯುಪ್ರೆಷರ್ ಬಗ್ಗೆ ತಿಳ್ಕೊಂಡಿದ್ವಿ. ಈ ದಿನ ನಾವು ಮೈಗ್ರೇನ್ ಹೆಡೇಕ್. ಸಾಮಾನ್ಯವಾಗಿ ಮೈಗ್ರೇನ್ ಹೆಡೇಕು ತುಂಬಾ ಜನ ಸಫರ್ ಆಗ್ತಿರ್ತಾರೆ. ಆ ಮೈಗ್ರೇನ್ ಹೆಡೇಕ್ ಬಂದ್ರೆ ಯಾವ ರೀತಿ ಇರುತ್ತೆ ಹೇಳಿ? ಥ್ರೋಂಬಿಂಗ್ ಪೇನ್ ಅಂತ ತುಂಬಾ ಸಿವಿಯರ್ ಪೇನ್ ಇರುತ್ತೆ. ಮಾತಾಡ್ಸಿದ್ರು ಕೂಡ ಅವರು ಮಾತಾಡ್ಲಿಕ್ಕೆ ಆಗಲ್ಲ, ಅಷ್ಟು ಸಿವಿಯರ್ ಪೇನ್ ಇರುತ್ತೆ. ಮೈಗ್ರೇನ್ ಹೆಡೇಕ್ ಅಂತ ಹೇಗ್ ಡಿಟೆಕ್ಟ್ ಮಾಡೋದು? ಮೈಗ್ರೇನ್ ಹೆಡೇಕ್ ಅಲ್ಲಿ ಏನಾಗುತ್ತೆ, ಪೇನ್ ಒಂದೇ ಸೈಡ್ ಬರುತ್ತೆ, ಹಾಗೆ ಶಿಫ್ಟ್ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ರಿಗೆ ಶಿಫ್ಟ್ ಆಗುತ್ತೆ, ಕೆಲವೊಬ್ರಿಗೆ ಹಾಗೆ ಇರುತ್ತೆ. ಆಮೇಲೆ ಕೆಲವೊಬ್ರಿಗೆ ಮೈಗ್ರೇನ್ ಹೆಡೇಕ್ ಬಂದಾಗ ಒಂದ್ ಅರ್ಧ ಗಂಟೆ ಇರುತ್ತೆ, ಒನ್ ಅವರ್ ಇರುತ್ತೆ. ಬರ್ತಾ ಬರ್ತಾ ಏನಾಗುತ್ತೆ, ಹಾಗೆ ನಾವು ಬಿಟ್ಕೊಂಡ್ರೆ one day, two day, five days ವರೆಗೂ ಕೂಡ ಈ ಮೈಗ್ರೇನ್ ಹೆಡೇಕ್ ಇರುತ್ತೆ. ಹಾಗಾಗಿ ಇದನ್ನು ಸ್ಟಾರ್ಟಿಂಗ್ ಅಲ್ಲೇ ನಾವು ಟ್ರೀಟ್ಮೆಂಟ್ ತಗೊಂಡ್ರೆ ತುಂಬಾ ಒಳ್ಳೇದು. ಮೈಗ್ರೇನ್ ಹೆಡೇಕ್ ಹೇಗ್ ಬರುತ್ತೆ, ಫಸ್ಟ್ ನಾವು ರೂಟ್ ಕಾಸನ್ನು ಕೂಡ ತಿಳ್ಕೊಬೇಕಾಗತ್ತೆ. ರೂಟ್ ಕಾಸ್ ಯಾವಾಗ ತಿಳ್ಕೊಂತೀವೋ ಆವಾಗ ನಾವು ಲೈಫ್ ಸ್ಟೈಲ್ ಅಲ್ಲಿ ಚೇಂಜಸ್ ಮಾಡ್ಕೊಂತೀವಿ. ನಮ್ಮ ಟ್ರೀಟ್ಮೆಂಟ್ ಜೊತೆಗೆ ಲೈಫ್ ಸ್ಟೈಲ್ ಇಂದನೂ ಚೇಂಜಸ್ ಆಗೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಮೈಗ್ರೇನ್ ಹೆಡೇಕ್ ಇಂದು ರೂಟ್ ಕಾಸ್ ಬಂತು, ಕರೆಕ್ಟಾಗಿ ನಿದ್ದೆ ಮಾಡ್ತಾ ಇರಲ್ಲ, ತುಂಬಾ ಸ್ಟ್ರೆಸ್ ಇರುತ್ತೆ. ಅಥವಾ ಕೆಲವೊಬ್ರಿಗೆ ಏನಾಗುತ್ತೆ, ಬೆಳಕಿಗೆ ಹೋದಾಗ, ಲೈಟ್ ಇದ್ದಾಗ, ಆಮೇಲೆ ಡಿಹೈಡ್ರೇಷನ್ ಆದ್ರೂ ಕೂಡ ಈ ಮೈಗ್ರೇನ್ ಹೆಡೇಕ್ ಬರುತ್ತೆ. ಕೆಲವೊಂದು ಹೆಣ್ಣು ಮಕ್ಕಳಲ್ಲಿ ಹಾರ್ಮೋನಲ್ ಚೇಂಜಸ್ ಇದ್ರೂ ಕೂಡ ಈ ಮೈಗ್ರೇನ್ ಹೆಡೇಕ್ ಇರುತ್ತೆ. ಆಮೇಲೆ ಇನ್ನೊಂದು, ಆ, ಇದು ಬಹುಶಃ ಯಾರು ಹೇಳಿರಲ್ಲ, ಆದ್ರೆ ಮೈಗ್ರೇನ್ ಹೆಡೇಕ್ ಯಾರಿಗೆ ಬಂದಿರುತ್ತಲ್ವಾ ಅವರು ಸ್ವೀಟ್ ಅನ್ನ ಇಷ್ಟನೇ ಪಡೋದಿಲ್ಲ, ಸ್ವೀಟ್ ಕಂಡ್ರೆ ಇಷ್ಟ ಆಗ್ತಿರಲ್ಲ. ಇದು ಒಂದು ರೀಸನ್ ಇದೆ ಮೈಗ್ರೇನ್ ಹೆಡೇಕ್ ಆಗಿರೋದು. ಫಸ್ಟ್ ಟ್ರೀಟ್ಮೆಂಟ್ ಅಂದ್ರೆ ನಮ್ಮ ಆಕ್ಯುಪ್ರೆಷರ್ ನಾವೇನ್ ಹೇಳ್ತೀವಿ ಅಂದ್ರೆ, ಆ ವ್ಯಕ್ತಿ ಸ್ವೀಟ್ ಅನ್ನು ತಿನ್ಬೇಕು. ಬೆಳಗಿನ ಜಾವ ಎದ್ದ ತಕ್ಷಣ ಅವರು ಖಾಲಿ ಹೊಟ್ಟೆನಲ್ಲಿ ಸ್ವೀಟ್ ತಿಂದ್ರೆ ಏನಾಗತ್ತೆ, ಈ ಮೈಗ್ರೇನ್ ಹೆಡೇಕ್ ಅನ್ನ ದೂರ ಮಾಡ್ಬೋದು. ಇಲ್ಲಾಂದ್ರೆ ಸಕ್ಕರೆ ಹಾಲು, ಹಾಲಿಗೆ ಸಕ್ಕರೆ ಹಾಕೊಂಡು ತಗೊಳ್ಳೋದ್ರಿಂದ ಕೂಡ ಏನಾಗುತ್ತೆ, ಮೈಗ್ರೇನ್ ಹೆಡೇಕು ಕಮ್ಮಿ ಆಗುತ್ತೆ. ಸೊ ಈಗ ಟ್ರೀಟ್ಮೆಂಟ್ ಪಾರ್ಟ್ ಅಂತ ಬಂದಾಗ ನಾವು ಸರಿಯಾಗಿ ನಿದ್ದೆಯನ್ನ ಮಾಡ್ಬೇಕು, ಹಾಗೆ ಸರಿಯಾದ ಸಮಯದಲ್ಲಿ ಊಟ ತಿಂಡಿನ ಮಾಡ್ಬೇಕಾಗುತ್ತೆ. ಹಾಗೆ ಸ್ಟ್ರೆಸ್ ಇದ್ರೆ ಸ್ಟ್ರೆಸ್ನ ಹಾಗೆ ರಿಲೀಸ್ ಮಾಡ್ಕೋಬೇಕು. ಅದ್ರ ಜೊತೆ ಜೊತೆಗೆ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಬರುತ್ತೆ. ಸೊ ಈಗ ಮೈಗ್ರೇನ್ ಹೆಡೇಕ್ ಬಂದಾಗ ನಾವು ಆಕ್ಯುಪ್ರೆಷರ್ ಅಲ್ಲಿ ನಮ್ಮ ಹೆಡ್ ಏನ್ ಫೇಸ್ ಹೆಡ್ನ ಥಂಬಲ್ಲಿ ರೆಪ್ರೆಸೆಂಟ್ ಮಾಡ್ತೀವಿ. ಸೊ ಈಗ ಟ್ರೀಟ್ಮೆಂಟ್ ಏನ್ ಮಾಡ್ಬೋದು? ಮೈಗ್ರೇನ್ ಹೆಡೇಕು ನಾ ಹೇಳ್ತಾ ಇದೀನಲ್ಲ, ಈಗ ಈ ಸೈಡ್ ಬರ್ತಿದೆ, ರೈಟ್ ಸೈಡ್ ಮೈಗ್ರೇನ್ ಹೆಡೇಕ್ ಬರ್ತಿದ್ರೆ ನಾವು ತಮ್ಮಿನ ಈ ಸೈಡ್, ರೈಟ್ ಸೈಡ್ ತಮ್ಮನ್ನ ನನ್ ಮುಖ ಇಟ್ಕೋಬೇಕು. ಈ ಸೈಡ್ ಅಲ್ಲಿ ಪ್ರೋಬ್ ಅಂತ ಹೇಳ್ತೀವಿ. ಈ ಪ್ರೋಬ್ ಅಲ್ಲಿ ಪ್ರೆಷರ್ ಕೊಡ್ಬೇಕು. ಹೀಗೆ ಹೀಗೆ ಪ್ರೆಷರ್ ಕೊಟ್ಟಾಗ ಪರ್ಟಿಕ್ಯುಲರ್ ಒಂದು ಜಾಗದಲ್ಲಿ ಏನಾಗುತ್ತೆ, ನಿಮಗೆ ಪೇನ್ ಫೀಲ್ ಆಗುತ್ತೆ. ಈ ಪೋರ್ಷನ್ ಅಲ್ಲಿ ಪೇನ್ ಫೀಲ್ ಆಗ್ತಿದೆ ಅನ್ಕೊಳ್ಳಿ. ಸೊ ಅವಾಗ ಏನ್ ಮಾಡ್ಬೇಕು, ನೀವು ಈ ಪ್ರೋಬ್ನ ಜಸ್ಟ್ ಪ್ರೆಷರ್ ಕೊಡ್ಬೇಕು. ಪ್ರೆಷರ್ ಕೊಟ್ಟ ಮೇಲೆ ಅಲ್ಲಿ ಪಾಯಿಂಟ್ಸ್ ನ ಆಕ್ಟಿವೇಟ್ ಮಾಡಿ.
ಈಗ ನಾನೀಗ ತೋರಿಸ್ತಿದ್ದು ರೈಟ್ ಸೈಡ್ ಹೆಡೇಕ್ ಇದೆ. ಸೊ ರೈಟ್ ಸೈಡ್ ಇತ್ತು ಅಂದ್ರೆ ತಮ್ಮಿನ ಈ ಪೋರ್ಷನ್ ಅಲ್ಲಿ ಚೆನ್ನಾಗಿ ಪ್ರೆಷರ್ ಕೊಟ್ಟು, ಸೊ ಇಲ್ಲಿ ಕೊಟ್ಟು ಇಲ್ಲಿ ನಿಮಗೆ ಮಾರ್ಕ್ ಬಿದ್ದಿದೆಯಲ್ಲ ಅದೇ ತರ ಇದು ಮೆಡಿಟೇಪ್ ಯೂಸ್ ಮಾಡಬೇಕು. ಮೆಡಿಟೇಪ್ ಅಲ್ಲಿ ಜಸ್ಟ್ ನೀವು ಮನೇಲಿ ಏನ್ ಮೆಂತೆ ಯೂಸ್ ಮಾಡ್ತಿದ್ದೀರಲ್ಲ ಅಡಿಗೆಯಲ್ಲಿ, ಅದೇ ಮೆಂತೆನ ಹಾಕ್ಬಿಟ್ಟು ಜಸ್ಟ್ ಈ ತರ ಮೆಂತೆನ ಹಾಕ್ಬೇಕು. ಆ ಪಾಯಿಂಟ್ ಆಕ್ಟಿವೇಟ್ ಆಗೋಷ್ಟು ಈ ರೀತಿ ಮೆಂತೆ ಹಾಕಿ ಇದನ್ನ ಈ ಪೋರ್ಷನ್ ಈಗ ಅವಾಗಲೇ ನಾವು ಏನ್ ಮಾಡಿದ್ವಿ, ಪಾಯಿಂಟ್ಸ್ ನ ಆಕ್ಟಿವೇಟ್ ಮಾಡಿದ್ವಿ. ಆ ಆಕ್ಟಿವೇಟ್ ಮಾಡಿರೋ ಪಾಯಿಂಟ್ಸ್ ಜಾಗಕ್ಕೆ ಇದನ್ನ ಏನ್ ಮಾಡ್ಬೇಕು, ಈ ರೀತಿ. ಸೊ ನಾನು ನಿಮ್ಗೆ ಅವಾಗಲೇ ತೋರಿಸಿದೆ, ಈ ಪಾಯಿಂಟ್ ಅಲ್ಲಿ ಪೇನ್ ಇತ್ತು. ಸೊ ಆ ಪಾಯಿಂಟಿಗೆ ಹಾಕಿ ಟೇಪ್ ಹಾಕಿ ಜಸ್ಟ್ ಪ್ರೆಷರ್ ಹೀಗೆ ದಿನಾ ರಾತ್ರಿ ಹಾಕೊಂಡು ಮಲ್ಕೋಬೇಕು. ಸೊ ಆವಾಗ ಏನಾಗುತ್ತೆ, ಪೇನ್ ಕಮ್ಮಿ ಆಗುತ್ತೆ. ಯಾವಾಗ ಪೇನ್ ಅನ್ಸುತ್ತೋ ಇನ್ಸ್ಟೆಂಟ್ ಅಂದ್ರೆ ಮಾರ್ನಿಂಗ್ ಟೈಮಲ್ಲಿ ಪೇನ್ ಅನ್ಸಿದ್ರು ಕೂಡ ಈ ರೀತಿ ಹಾಕೋಬಹುದು. ಇದು ಸಿಕ್ಸ್ ಟು ಏಟ್ ಅವರ್ಸ್ ವರೆಗೂ ಹಾಕೋಬಹುದು. ಈ ರೀತಿ ಹಾಕೊಂಡಿದ್ರೆ ನಿಮಗೆ ಪೇನ್ ಕಮ್ಮಿ ಆಗುತ್ತೆ. ಸ್ಟಾರ್ಟಿಂಗ್ ಏನಾಗುತ್ತೆ, ಫ್ರೀಕ್ವೆನ್ಸಿ ಏನಾಗುತ್ತೆ ಕಮ್ಮಿ ಆಗುತ್ತೆ. ಈಗ ಒಂದ್ಸರಿ ಬಂದಿರೋ ಹೆಡೇಕು ಹೋಲ್ ಡೇ ಇರೋದು ಹಾಫ್ ಡೇ ಬರುತ್ತೆ. ಡೈಲಿ ನೀವು ಈ ರೀತಿ ಮೆಂತೆ ಹಾಕೋದ್ರಿಂದ ಹಾಫ್ ಡೇ ಇರೋದು ಒನ್ ಅವರು, ಆಮೇಲೆ ಹಾಫ್ ಆನ್ ಅವರು, ಕಾಲ್ ಗಂಟೆ ಫುಲ್ ಕ್ಲಿಯರ್ ಆಗುತ್ತೆ. ಸೊ ಇದು ಟೋಟಲ್ ಪ್ರೋಸೆಸ್ ಬಂದ್ಬಿಟ್ಟು ಟೂ ಟು ತ್ರೀ ಮಂತ್ಸ್ ಅಂತೂ ಬೇಕಾಗುತ್ತೆ. ಸೊ ರೂಟ್ ಕಾಸ್ ಇಂದ ನೀವು ಅದನ್ನ ರಿಮೂವ್ ಮಾಡ್ತೀರ. ಇದು ಸೀಡ್ ಥೆರಪಿಲಿ ಹಾಕ್ಬೋದು. ಅದೇ ನಿಮ್ಗೆ ಸೀಡ್ ಥೆರಪಿ ನೀವು ಎಲ್ಲಾರು ಟ್ರಾವೆಲ್ ಮಾಡ್ತಿರ್ತೀರಾ, ಸೀಡ್ ಸಿಕ್ಕಲ್ಲ, ಆವಾಗ ಏನ್ ಮಾಡ್ಬೋದು, black sketch pen, water colours sketch pen use ಮಾಡ್ತೀವಿ. ಈಗ ನಿಮ್ಗೆ ಈ ಪೋರ್ಷನ್ ಅಲ್ಲಿ ಪೇನ್ ಇದೆ ಅಂತಂದ್ರೆ ಈ ಜಸ್ಟ್ ಬ್ಲ್ಯಾಕ್ ಕಲರ್ದು ಸ್ಕೆಚ್ ಪೆನ್ ಇಲ್ಲಿನೂ ಬೇಕಂದ್ರೆ ಹಾಕ್ಬೋದು, ಏನ್ ತೊಂದರೆ ಇಲ್ಲ. ಇದನ್ನ ಫೋರ್ ಅವರ್ಸ್ ಹೀಗೆ ಇಟ್ಕೋಬೇಕು, ಅದಾದ್ಮೇಲೆ ವಾಶ್ ಮಾಡ್ಕೋಬೇಕು ಅಷ್ಟೇ. ಅಷ್ಟೊತ್ತಿಗೆ ನಿಮ್ಗೆ ಹೆಡೇಕ್ ಕಮ್ಮಿ. ಇದನ್ನ ಕಲರ್ ಥೆರಪಿ ಅಂತ ಹೇಳ್ತೀವಿ. ಕಲರ್ ಥೆರಪಿ ಮುಖಾಂತರ ಕೂಡ ನಾವೇನ್ ಮಾಡ್ಬೋದು, ಈ ಮೈಗ್ರೇನ್ ಹೆಡೇಕ್ ಅನ್ನ ಕ್ಲಿಯರ್ ಮಾಡ್ಕೋಬೋದು. ಹೆಡ್ಡೇಕ್ ಅನ್ನೋದು ಜನರ ಸರ್ವೇ ಸಾಮಾನ್ಯ ಕಾಯಿಲೆ ಆಗ್ಬಿಟ್ಟಿದೆ ಅಲ್ವಾ? ಹೆಡೇಕ್ ಬರುತ್ತೆ, ಟ್ರಾವೆಲ್ ಮಾಡಿದ್ರೆ ಹೆಡೇಕ್ ಬರುತ್ತೆ, ಟೆನ್ಷನ್ ಮಾಡಿದ್ರೆ ಹೆಡೇಕ್ ಬರುತ್ತೆ, ಎಕ್ಸಾಮ್ ಟೆನ್ಷನ್ ಇಂದ ಹೆಡೇಕ್ ಬರುತ್ತೆ, ಮೈಗ್ರೇನ್ ಹೆಡೇಕ್ ಬರುತ್ತೆ, ಹಾಗೆ ಸೈನಸ್ ಹೆಡೇಕ್ ಬರುತ್ತೆ. ಆಮೇಲೆ ಕಣ್ಣಿನ ದೃಷ್ಟಿ ಕಾರಣದಿಂದನೂ ಕೂಡ ಏನಾಗುತ್ತೆ, ಹೆಡೇಕ್ ಬರುತ್ತೆ. ನಮ್ಗೆ ಇಷ್ಟು ವೆರೈಟಿ ಹೆಡೇಕ್ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಅಲ್ವಾ? ಸೊ ಈಗ ಒಂದೊಂದೇ ಹೆಡೇಕು ಯಾವ ರೀಸನ್ ಇಂದ ಬರುತ್ತೆ ಅಂತ ತಿಳ್ಕೊಂತ ಹೋಗೋಣ. ಕಾಮನ್ ಆಗಿ ಬರೋದು ಎಲ್ಲರಿಗೂ ಅಂದ್ರೆ ಟೆನ್ಷನ್ ಹೆಡೇಕ್.
ಎಕ್ಸಾಮ್ ಟೆನ್ಷನ್ ಇರ್ಬೋದು ಅಥವಾ ಬಿಸ್ನೆಸ್ ಟೆನ್ಷನ್ ಇರ್ಬೋದು, ಅದರಿಂದ ಏನಾಗುತ್ತೆ, ಹೆಡೇಕ್ ಬರುತ್ತೆ. ಸೊ ಕಾಮನ್ ಆಗಿ ಬರುವಂತ ಹೆಡೇಕ್ ಅನ್ನ ತುಂಬಾ ಸಿಂಪಲ್ ಆಗಿ ಯಾವ ರೀತಿ ನಾವು ಟ್ರೀಟ್ಮೆಂಟ್ ಕೊಡ್ಬೋದು ಅಂತ ಹೇಳಿ. ಸೊ ಈಗ ಟೆನ್ಷನ್ ಕ್ಲಿಯರ್ ಆಗ್ಬೇಕು, ಸೊ ಮೈಂಡ್ ರಿಲ್ಯಾಕ್ಸ್ ಆಗ್ಬೇಕು. ಹಾಗಾಗಿ ನಮ್ಮ ಆಕ್ಯುಪ್ರೆಷರ್ ಅಲ್ಲಿ ಏನಾಗುತ್ತೆ, ಜಸ್ಟ್ ಇದು ಒಂದ್ ಪಾಯಿಂಟ್ ಬರುತ್ತೆ, ತೋರಿಸ್ತೀನಿ ನಿಮಗೆ. ಆ ಪಾಯಿಂಟ್ ಅಲ್ಲಿ ಪ್ರೆಷರ್ ಕೊಟ್ಟಾಯ್ತು. ನಿಮ್ಮ ತಂಬಿ ಇರುತ್ತಲ್ಲ, ತಂಬಿನ ಔಟ್ ಸೈಡ್ ಈ ಪಾಯಿಂಟ್, ನೇಲ್ ರೂಟ್ ಅಂತ ಹೇಳ್ತೀವಿ ನಾವು. ಈ ಪಾಯಿಂಟ್ ಈ ಪಾಯಿಂಟ್ಗೆ ನಾವು ಪ್ರೆಷರ್ ಕೊಡ್ಬೇಕು. ಇದು ಮಾರ್ಕ್ ಮಾಡ್ಲಿಕ್ಕೆ ಬ್ಲ್ಯಾಕ್ ಕಲರ್ ಯೂಸ್ ಮಾಡಿದೀನಿ ಅಷ್ಟೇ. ಜಸ್ಟ್ ಇಲ್ಲಿ ಪ್ರೆಷರ್ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಈ ರೀತಿ ಕೈ ಇಟ್ಕೊಂಡು ನೀವು ಪ್ರೆಸ್ ಮಾಡ್ಬೇಕು. ಒಂದ್ ಸರಿ ಪ್ರೆಸ್ ಮಾಡುವಾಗ ಏನ್ ಮಾಡ್ಬೇಕು, ಉಸಿರು ತಗೋಬೇಕು, ಹಾಗೆ ಪ್ರೆಷರ್ ಬಿಡ್ಬೇಕು. ಸೊ ಇಲ್ಲಿ fourteen times press and release ಮಾಡಿದಾಗ ಏನಾಗುತ್ತೆ, ಆ ಮೂಮೆಂಟ್ ಅಲ್ಲೇ ನಿಮ್ಗೆ ಟೆನ್ಷನ್ ಹೆಡೇಕ್ ಏನಾಗುತ್ತೆ, ಕಮ್ಮಿ ಆಗುತ್ತೆ. ಸೊ ಟೆನ್ಷನ್ ಹೆಡೇಕ್ ಇನ್ನೂ ಒಂದು ರೀಸನ್ ಇಂದ ಬರುತ್ತೆ ಅಂದ್ರೆ ಓವರ್ ಸ್ಟ್ರೆಸ್ ಆಗುತ್ತೆ, ಕರೆಕ್ಟ್ ಆಗಿ ನಿದ್ದೆ ಮಾಡಿರಲ್ಲ. ಈ ಪಾಯಿಂಟ್ ನ ಬೇರೆ ರೀಸನ್ ಇಂದಾನು ಯೂಸ್ ಮಾಡ್ಬೋದು. ಸಪೋಸ್ ಈಗ ಮಕ್ಕಳು ಎಕ್ಸಾಮ್ಸ್ ಟೆನ್ಷನ್ ಇರುತ್ತೆ, ಸೊ ಆ ಮಕ್ಕಳು ಕೂಡ ಈ ಪಾಯಿಂಟ್ ಅನ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ, ಟೆನ್ಷನ್ ಹೆಡೇಕ್ ಕಮ್ಮಿ ಆಗುತ್ತೆ. ಬಿಸ್ನೆಸ್ ಪರ್ಸನ್ ಕೂಡ ಟೆನ್ಷನ್ ಹೆಡೇಕ್ ಇದ್ರೆ ಈ ಪಾಯಿಂಟ್ ಯೂಸ್ ಮಾಡ್ಬೋದು. ಇನ್ ಕೇಸ್ ರೆಗ್ಯುಲರ್ ಹೆಡೇಕ್ ಇರುತ್ತಲ್ವಾ, ಯಾವ್ದೋ ಒಂದು ರೀಸನ್ ಇಂದ ಬಂದಿರುತ್ತೆ, ನಿದ್ದೆ ಸರಿಯಾಗಿರಲ್ಲ, ಆಮೇಲೆ ಡೈಜೆಷನ್ ಪ್ರಾಬ್ಲಮ್ ಇರುತ್ತೆ, ಅವಾಗ್ಲೂ ಹೆಡೇಕ್ ಇರುತ್ತೆ. ಅಂತ ಹೆಡೇಕಿಗೆಲ್ಲ ಪಾಯಿಂಟಿಗೂ ಅಂತ ಪ್ರಾಬ್ಲಮ್ಸ್ಗೆ ಎಲ್ಲದಕ್ಕೂ ಈ ಪಾಯಿಂಟ್ ಅಲ್ಲಿ ಪ್ರೆಷರ್ ಕೊಡೋದ್ರಿಂದ ಏನಾಗುತ್ತೆ, ಹೆಡೇಕ್ ಕಮ್ಮಿ ಆಗುತ್ತೆ. ಸಪೋಸ್ ಈಗ ಹೆಡೇಕ್ ತುಂಬಾ ಜಾಸ್ತಿ ಇರುತ್ತೆ, ಅವರಿಗೆ ಒಂದ್ ಸರಿ ಮಾಡಿದಾಗ ಹೆಡೇಕು ಕಮ್ಮಿ ಆಗಿದೆ ಅಂದ್ರೆ ಒಂದ್ ಸೈಡು ಇನ್ನೊಂದು ಬೆರಳನ್ನು ಕೂಡ ನಾವು ಯೂಸ್ ಮಾಡ್ಕೋಬಹುದು. ಇದನ್ನ ಜನರಲಿ ನಾವೇನ್ ಹೇಳ್ತೀವಿ, ಖಾಲಿ ಹೊಟ್ಟೆಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಇನ್ ಕೇಸ್ ಫುಡ್ ಇಂಟೇಕ್ ಆಗಿ ಇರುತ್ತೆ, ಅವಾಗ ಟೂ ಅವರ್ಸ್ ಬಿಟ್ಟು ಮಾಡ್ತೀನಿ ಅಂತೀವಿ. ಆ ಇಂಟರ್ವೆಲ್ ಒಳಗಡೆನೆ ನಿಮ್ಗೆ ಏನಾರ ಹೆಡೇಕ್ ಬಂತು ಅಂದ್ರೆ ಆವಾಗ ನೀವು ಇದನ್ನ ಯೂಸ್ ಮಾಡ್ಬೋದು. ಇದನ್ನ ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ರೆ ನಿಮಗೆ ಟೆನ್ಷನ್ ಹೆಡೇಕು ಏನೇ ಈ ಸಂಬಂಧಪಟ್ಟ ಎಲ್ಲಾ ಹೆಡೇಕ್ಸ್ ಏನಾಗುತ್ತೆ ಖಂಡಿತ ಕಮ್ಮಿ ಆಗುತ್ತೆ. ಮೈಗ್ರೇನ್ ಹೆಡೇಕ್ ಆಯ್ತು, ಟೆನ್ಷನ್ ಹೆಡೇಕ್ ಆಯ್ತು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಸೈನಸ್ ಹೆಡೇಕ್. ಸೈನಸ್ ಹೆಡೇಕ್ ಅನ್ನ ನಾವು ಎಲ್ಲೆಲ್ಲಿ ನೋಡ್ಬೋದು? ವ್ಯಕ್ತಿಯಲ್ಲಿ ಹೆಚ್ಚು ಶೀತ ಇರುತ್ತಲ್ಲ ಅಂತ ವ್ಯಕ್ತಿಯಲ್ಲಿ ಸೈನಸ್ ಹೆಡೇಕ್ ಇರುತ್ತೆ. ಈ ಅಕ್ಯುಪ್ರೆಷರ್ ಅಲ್ಲಿ ನಾವು ಶೀತ ಅಂತಂದ್ರೆ ಬರೇ ಆ ಥಂಡಿ ಗಾಳಿಯಿಂದ ಶೀತ ಬರುತ್ತೆ ಅಂತ ನಾವು ಕನ್ಸಿಡರ್ ಮಾಡಲ್ಲ. ಎರಡು ರೀತಿ ಶೀತ ಬರುತ್ತೆ. ಒಂದು body he excess of heat ಇಂದನೂ ಬರುತ್ತೆ, ಒಂದು ಕೋಲ್ಡ್ ಕಂಡೀಷನ್ ಅಂದ್ರೆ ನಾವು ಥಂಡಿ ಗಾಳಿಯಲ್ಲೆಲ್ಲ ಹೋಗ್ತೀವಲ್ಲ ಆ ಕಾರಣದಿಂದ ಏನಾಗುತ್ತೆ, ನಮ್ಗೆ ಹೆಡೇಕ್ ಬರುತ್ತೆ, ಶೀತ ಆಗುತ್ತೆ. ಇಲ್ಲೂ ಅಷ್ಟೇ, ಶೀತ ಅಂದ್ರೆ ದೇಹದ ಉಷ್ಣ ಹೆಚ್ಚಾಗಿ ಅದರಿಂದನೂ ಕೂಡ ಏನಾಗುತ್ತೆ, ಶೀತ ಆಗುತ್ತೆ. ಸೊ ಇವೆರಡನ್ನೂ ಕನ್ಸಿಡರ್ ಮಾಡ್ತೀವಿ. ಸೈನಸ್ ಹೆಡೇಕು ಸಾಮಾನ್ಯವಾಗಿ ಎಕ್ಸಸ್ ಆಫ್ ಹೀಟ್ ಇಂದಾನೇ ಆಗುತ್ತೆ. ಅಂದ್ರೆ ಕೆಲವೊಬ್ರಿಗೆ ಅದು ಶೀತದಿಂದನೂ ಆಗುತ್ತೆ, ಹೇಳಕ್ ಬರೋದಿಲ್ಲ. ಪರ್ಸನ್ ಟು ಪರ್ಸನ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಸೊ ಇಲ್ಲಿ ಏನಾಗುತ್ತೆ, ಸೈನಸ್ ನಮ್ಮ ಬಾ ಮುಖದಲ್ಲಿ ಸೈನಸ್ ಪೋರ್ಷನ್ಸ್ ಇರುತ್ತೆ ಇಲ್ಲಿ ಇಲ್ಲೆಲ್ಲ. ಸೊ ಈ ಏರಿಯಾದಲ್ಲಿ ಏನಾಗುತ್ತೆ, ಆ ಹೆಂಗೆ ಆ ಸಮುದ್ರದಲ್ಲಿ ನೀರು ಆವಿಯಾಗಿ ಮೋಡ ಆಗುತ್ತೋ ಅದೇ ರೀತಿ ನಮ್ಮ ಬಾಡಿಲಿರೋ ವಾಟರ್ ಕಂಟೆಂಟು ಆವಿಯಾಗಿ ಇಲ್ಲೆಲ್ಲ ಕುತ್ಕೊಳ್ಳುತ್ತೆ. ಸೊ ಇದನ್ನ ಕ್ಲಿಯರ್ ಮಾಡ್ಕೋಬೇಕಾಗುತ್ತೆ. ಅದು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನಾವು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ. ಸೊ ಬೇಸಿಕಲಿ ಇದು ಯಾವ ರೀಸನ್ ಇಂದ ಬರುತ್ತೆ? ನಮ್ಮ ಬಾಡಿ ಕಂಡೀಷನ್ ಒಂದು, ನಮ್ಮ ಪೋಸ್ಚರ್ ಒಂದು, ನಿದ್ದೆ. ನಿದ್ದೆ ಕರೆಕ್ಟಾಗಿ ಮಾಡಿದ್ರೆ ನಮಗೆ ಬಾಡಿ ಹೀಟ್ ಏನಾಗುತ್ತೆ, ಎಕ್ಸಸ್ ಆಗಲ್ಲ. ಸೊ ಹಾಗಾಗಿ ಕರೆಕ್ಟ್ ಟೈಮಲ್ಲಿ ನಾವು ನಿದ್ದೆಯನ್ನ ಮಾಡೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗೆ ಥಂಡಿ ಗಾಳಿಲಿ ಹೋದ್ರೆ ಕೆಲವೊಬ್ರಿಗೆ ಆಗಲ್ಲ. ಅವ್ರು ಏನ್ ಮಾಡ್ಬೇಕಾಗತ್ತೆ, ಹತ್ತಿಯನ್ನ ಕಿವಿನಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡ್ಬೇಕಾಗುತ್ತೆ. ಆಮೇಲೆ ಹೆಣ್ಮಕ್ಳಲ್ಲಿ ಜಾಸ್ತಿ ಸೈನಸ್ ಹೆಡೇಕ್ ಕಾಣಿಸುತ್ತೆ. ಯಾಕೆ ಅಂತಂದ್ರೆ ಅವರು ಹೆಡ್ ಬಾತ್ ಆದ್ಮೇಲೆ ಕೂದಲನ್ನ ನೀಟಾಗಿ ಒಣಸ್ಕೊಂಡಿರಲ್ಲ, ಅದರಿಂದ ಏನಾಗುತ್ತೆ, ಸೈನಸ್ ಹೆಡೇಕ್ ಬರುತ್ತೆ. ಇದಿಷ್ಟು ರೀಸನ್ಸು ಇರುತ್ತೆ. ಇದಿಷ್ಟನ್ನು ನಾವು ಗಮನ ಕೊಡ್ಬೇಕು. ಅದ್ರ ಜೊತೆ ಜೊತೆಗೆ ಈ ಪಾಯಿಂಟ್ಸ್ ಗಳನ್ನ, ಪ್ರೆಷರ್ ಪಾಯಿಂಟ್ಸ್ ಏನಿದೆ ಅದನ್ನು ಮಾಡ್ಕೊಳ್ಳೋದ್ರಿಂದ ಸೈನಸ್ ಹೆಡೇಕ್ ಕೂಡ ನಾವು ದೂರ ಮಾಡ್ಕೋಬಹುದು. ಸೊ ಈಗ ನಾನು ಫಸ್ಟ್ಗೆ ಹೇಳಿದ್ನಲ್ಲ ಮೈಗ್ರೇನ್ ಅಲ್ಲಿ ಸೈನಸ್ ಹೆಡೇಕ್ ಅಲ್ಲಿ ಈ ಪಾಯಿಂಟ್ ಅಲ್ಲಿ ನೀವು ಮೆಂತೆ ಹಾಕೋಬೇಕಾಗತ್ತೆ. ಇಲ್ಲೇನಿದೆ ನಾನು ಹೇಳಿದ್ನಲ್ಲ ಬ್ಲಾಕ್ ಕಲರ್ ಏನ್ ಹಾಕಿದೀನಿ ಆ ಜಾಗದಲ್ಲಿ ಮೆಂತೆನ ಹಾಕ್ಬೇಕು. ಮೆಂತೆನ ಹಾಕಿ ನೀವೇನ್ ಮಾಡ್ಬೇಕು, ಜಸ್ಟ್ ಪ್ರೆಷರ್ ಕೊಡ್ಬೇಕು, ಚೆನ್ನಾಗೆ ಪ್ರೆಷರ್ ಕೊಡ್ಬೇಕು. ಅದಾದ್ಮೇಲೆ ಇದು ಇನ್ನೊಂದು ಪಾಯಿಂಟ್ ತೋರಿಸಿದೆ ನಿಮ್ಗೆ, ಇದು ಹೆಬ್ಬೆರಳಲ್ಲಿ ಹೊರಗಿನ ಪೋರ್ಷನ್, ಇಲ್ಲೂ ಅಷ್ಟೇ ನೀವು ಪ್ರೆಷರ್ ಕೊಡ್ಬೇಕು. ಈ ಇಲ್ಲೂ ಅಷ್ಟೇ ದಿನಾಕ್ಕೆ ಕೊಡ್ಬೇಕು, ದಿನಕ್ಕೆ ಎರಡರಿಂದ ಮೂರ್ ಸರಿ ಕೊಡ್ಬೇಕು. ಅವಾಗ ಏನಾಗುತ್ತೆ ನಿಮ್ಗೆ ಹೆಡೇಕು ಕಮ್ಮಿ ಆಗುತ್ತೆ. ಅದ್ರ ಜೊತೆಗೆ ಸೈನಸ್ ಹೆಡೇಕ್ ಅಂತ ಹೇಳಿದ್ನಲ್ಲ, ಅದ್ರ ಜೊತೆ ಜೊತೆಗೆ ನಿಮ್ಗೆ ಇಲ್ಲಿ ಹುಬ್ಬಿದೆಯಲ್ಲ ಈ ಪೋರ್ಷನ್ ಅಲ್ಲಿ ಪ್ರೆಷರ್ ಕೊಡ್ಬೇಕಾಗುತ್ತೆ. ಸೊ ಹೇಗ್ ಪ್ರೆಷರ್ ಕೊಡೋದು ಅಂತ ನಿಮಗೆ ತೋರಿಸ್ತೀನಿ. ಹೀಗೆ ಕೈನ ಹಿಂಗ್ ಇಟ್ಕೊಂಡು ಜಸ್ಟ್ ಇಲ್ಲಿ ಉಬ್ಬಿರುತ್ತಲ್ಲ ಆ ಕಡೆ ಈ ಕಡೆ ಪೋರ್ಷನ್ ನ ಪ್ರೆಸ್ ಮಾಡ್ತಾ ಹೋಗ್ಬೇಕು. ಹೀಗೆ ಹೀಗೆ ಪ್ರೆಸ್ ಮಾಡ್ತಾ ಇರ್ಬೇಕು. ಇಲ್ಲಿ ಸುಮಾರು ಏಳರಿಂದ ಎಂಟು ಸರಿ ನೀವು ಪ್ರೆಸ್ ಮಾಡ್ಬೇಕು. ಅಲ್ಲಿ ಪ್ರೆಸ್ ಮಾಡಿದ್ಮೇಲೆ ಜಸ್ಟ್ ಇಲ್ಲಿ ಟಿಪ್ಪಲ್ಲಿ ಜಸ್ಟ್ ಹೀಗೆ ಪ್ರೆಷರ್ ಕೊಡ್ಬೇಕು. ಆಯ್ತಾ? ಇಲ್ಲಿ ಫೈವ್ ಟು ಸಿಕ್ಸ್ ಟೈಮ್ ಕೊಟ್ಟಾದ್ಮೇಲೆ ಇಲ್ಲಿ ಈ ಏರಿಯಾದಲ್ಲಿ clockwise one two three, ಅದೇ ಮತ್ತೆ ರಿವರ್ಸ್ ಒನ್ ಟೂ ತ್ರೀ, ಈ ರೀತಿ ಪ್ರೆಷರ್ ಕೊಡೋದ್ರಿಂದ ಏನಾಗುತ್ತೆ, ಸೈನಸ್ ಹೆಡೇಕು ಕಮ್ಮಿ ಆಗುತ್ತೆ.